ಎಲ್ಲರಿಗೂ VEERU Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬೆಂಗಳೂರು ಉತ್ತರ ವಿವಿ ವಿದ್ಯಾರ್ಥಿಗಳಿಗಾಗಿ kannada elective paper ಬಗ್ಗೆ, kannada abimana ಅನ್ನುವಂತಹ ಪತ್ರಿಕೆಯ ಬಗ್ಗೆ ಇರ್ತಕ್ಕಂತಹ ಲೇಖನಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಯಾವ ಲೇಖನದ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಇದು ಸರಸ್ವತಿ ಅವರು ಬರೆದ ಅವರ ಆತ್ಮಚರಿತ್ರೆ ಈಗೇನು ಮಾಡಿರಿ ಸಂಘರ್ಷ ಅನ್ನುವಂತಹ ವಿಚಾರದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಇದು ಸರಸ್ವತಿಯವರ ಇಲ್ಲಿ ಆತ್ಮಚರಿತ್ರೆಯಾಗಿರ್ತಕ್ಕಂತಹ ಈಗೇನು ಮಾಡಿರಿ ಸಂಘರ್ಷ ಅನ್ನುವಂತಹ ವಿಚಾರದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದ್ರೆ ಅದರಿಂದ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ಮಾಹಿತಿಯನ್ನ ನೀಡಿ ಅಂತ ಹೇಳಿ, ಹಾಗಾಗಿ ಈಗ ಇಲ್ಲಿ ಈ ಒಂದು ವಿಚಾರದ ಬಗ್ಗೆ ಆಶಯವನ್ನ ನಾವು ಗಮನಿಸೋಣ. ನೋಡಿ, ಮಹಿಳೆಯ ಬದುಕು ಆಶಯ ಏನ್ ಹೇಳ್ತಾ ಇದೆ, ಆಶಯದಲ್ಲೇ ಇಡೀ ಒಂದು ಈಗೇನು ಮಾಡಿರಿ ಸಂಘರ್ಷ ಅನ್ನುವಂತಹ ಒಂದು ವಿಚಾರಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ನಿರೂಪಕಿ ಯಾವ ಒಂದು ಆಪಾದನೆಗೆ ಗುರಿಯಾಗಿರ್ತಾರೆ ಅಂತಕ್ಕಂಥದ್ದು, ಅವರು ಪಡ್ತಕ್ಕ ಅವರ ಆಫೀಸಿನಲ್ಲಿ ಅನುಭವಿಸ್ತಕ್ಕಂಥ ಮಾನಸಿಕ ಯಾತನೆಗಳೇನು ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಹಾಗೇನೆ ಅವರಿಗೆ ಬಿದ್ದಂತಹ ಕನಸುಗಳಾಗಿರ್ಬೋದು, ಈ ಎಲ್ಲಾ ವಿಚಾರಗಳ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ. ಹಾಗೇನೆ ತಂದೆ ಮಗಳ ಕೇಸನ್ನ ಗೆಲ್ಲಲು ಪಟ್ಟಂತಹ ಶ್ರಮ, ಈ ಎಲ್ಲಾ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ನೋಡಿ, ಮಹಿಳೆ ಬದುಕನ್ನ ನೋಡುವ ಬಗೆ ಪುರುಷನಿಗಿಂತ ಭಿನ್ನವಾಗಿದೆ. ನೋಡಿ, ಮಹಿಳೆಯ ಬದುಕನ್ನ ನೋಡ್ತಕ್ಕಂತಹ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಎಲ್ಲ ಒಂದ್ ಕಡೆ ಪುರುಷನಿಗಿಂತ ಭಿನ್ನವಾಗಿದೆ ಅಂತಕ್ಕಂಥದ್ದು. ಪುರುಷರ ಬದುಕನ್ನ ನೋಡೋದೇ ಬೇರೆ, ಹಾಗೇನೆ ಸ್ತ್ರೀಯರ ಬದುಕನ್ನ ನೋಡ್ತಕ್ಕಂಥದ್ದೇ ಬೇರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಇಲ್ಲಿ ಇದು ಸರಸ್ವತಿಯವರ ಜೀವನದ ಚರಿತ್ರೆಯ ಈ ಭಾಗ ಅವರು ಎದುರಿಸಿರತಕ್ಕಂತಹ ಸಂಕಷ್ಟಗಳಿಗೆ ನಿದರ್ಶನವಾಗಿದೆ ಅಂತಕ್ಕಂಥದ್ದು. ಯಾಕೆಂದ್ರೆ ಅವರ ಆತ್ಮಚರಿತ್ರೆಯ ಕೆಲವು ಆಯ್ದ ಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ನೋಡಿ, ಸೋಲು ಅಪಮಾನಗಳು ಎದುರಾದರೂ ಕೂಡ ಮುನ್ನಡೆಯುವ ಛಲ ಈ ಭಾ ಈ ಒಂದು ಭಾಗದಲ್ಲಿದೆ. ಹಾಗೇನೆ ವಿಶೇಷ ತಾತ್ವಿಕತೆಯಾಗಿದೆ ಅಂತಕ್ಕಂಥದ್ದು. ಕನಸು, ಭ್ರಮೆ, ವಾಸ್ತವ ಆಶಯಗಳ ಈ ನಿರೂಪಣೆ ಎದೆ ನಡುಗು ಇಲ್ಲಿ ಎಲ್ಲ ಒಂದ್ ಕಡೆ ನಡುಗಿಸುವಂತಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಹೇಗೆ ಈ ಉದ್ಯೋಗಸ್ಥ ಮಹಿಳೆ ಅವ್ರ ಸಮಾಜದಲ್ಲಿ ಏನೆಲ್ಲ ನೋವನ್ನ ಅನುಭವಿಸ್ಬೇಕಾಗುತ್ತೆ ಅಂತಕ್ಕಂಥದ್ದು ಒಂದು ಉದ್ಯೋಗ ಕ್ಷೇತ್ರದಲ್ಲಿ, ಈ ತರದ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗ್ತೀನಿ. ಹಾಗೇನೆ ಇಲ್ಲಿ ಪಾತ್ರ ನಿರೂಪಕಿ, ನಿರೂಪಕಿಯರ ತಂದೆ, ಹಾಗೇನೆ ಇಲ್ಲಿ ಲಾಯರ್, ಕೆಲವು ಪಾತ್ರಗಳು ಮಾತ್ರ ಇಲ್ಲಿ ನಾವು ಗಮನಿಸಬಹುದು. ಹಾಗಾಗಿ ಒಟ್ಟಾರೆಯಾಗಿ ನಿಮಗೆ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ. ಹೇಗೆ ಅಂತ ನಾವು ಗಮನಿಸೋದಾದ್ರೆ ನೋಡಿ, ಮೊದಲಿಗೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ಆರು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ, ಎಂಟು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ, ಎರಡು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ. ಎಂಟು ಹತ್ತು ಒಟ್ಟಾರೆಯಾಗಿ ಹದಿನಾರು ಅಂಕಗಳ ಪ್ರಶ್ನೆ ಈ ಒಂದು ಈ ಭಾಗದಲ್ಲಿ ಬರ್ತಕ್ಕಂಥದ್ದು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು ಅಂತಂದ್ರೆ ನೋಡಿ, ಬಹುಮುಖ್ಯವಾಗಿ ಕೇಳೇ ಕೇಳ್ತಕ್ಕಂಥ ಪ್ರಶ್ನೆಗಳು ಇರ್ತವೆ. ನೋಡಿ, ದು ಸರಸ್ವತಿಯವರ ತಂದೆ ಮಗಳ ಕೇಸನ್ನ ಗೆಲ್ಲಲು ಪಟ್ಟ ಶ್ರಮವನ್ನ ಬರೆಯಿರಿ ಅಂತ ಕೇಳ್ಬೋದು. ಹಾಗೇನೆ ದು ಸರಸ್ವತಿಯವರು ಆಫೀಸಿನಲ್ಲಿ ಅನುಭವಿಸಿದಂತಹ ಮಾನಸಿಕ ಯಾತನೆಯನ್ನ ವಿವರಿಸಿ ಅಂತ ಪ್ರಶ್ನೆಯನ್ನ ಕೇಳ್ಬೋದು. ಹಾಗೇನೆ ಈಗೇನು ಮಾಡಿರಿ ಎಂದು ಲೇಖಕಿ ಏಕೆ ಪ್ರಶ್ನಿಸುತ್ತಾರೆ ಚರ್ಚಿಸಿ ಅಂತಕ್ಕಂಥದ್ರ ಬಗ್ಗೆ ಕೇಳ್ಬೋದು. ಹಾಗೇನೆ ಇಲ್ಲಿ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ, ಇದು ಸರಸ್ವತಿಯವರ ಸರಸ್ವತಿಯವರಿಗೆ ಒಂದು ಅವರ ಕನಸಿನ ಸ್ವಾರಸ್ಯದ ಬಗ್ಗೆ ಬರೆಯಿರಿ ಅಂತ ಕೇಳ್ಬೋದು, ಅಥವಾ ಕನಸಿನ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳ್ಬೋದು. ಈ ರೀತಿಯಾದಂತ ಪ್ರಶ್ನೆಗಳು. ಹಾಗೇನೆ ಕಿರುಬ ಎಂದು ಮೇಲಧಿಕಾರಿಯನ್ನ ಕರೆಯಲು ಕಾರಣವೇನು ಅಂತಕ್ಕ ನಿರೂಪಕಿ ಕಿರುಬ ಎಂದು ಮೇಲಧಿಕಾರಿಯನ್ನ ಕರೆಯಲು ಕಾರಣವೇನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಗಳು ಬರ್ಬೋದು. ಹಾಗೇನೆ ಹೆಣ್ಣಿನ ವೃತ್ತಿ ಸಂಬಂಧಿತ ಸಮಸ್ಯೆಗಳನ್ನ ಕುರಿತು ಬರೆಯಿರಿ ಅಂತ ಈ ತರದ ಪ್ರಶ್ನೆಗಳನ್ನ ಕೇಳ್ಬೋದು. ಇಷ್ಟೆಲ್ಲಾ ಪ್ರಶ್ನೆಗಳು ಈ ಒಂದು ಅದು ಸರಸ್ವತಿಯವರ ಆತ್ಮಚರಿತ್ರೆಯ ಆಯ್ದ ಭಾಗವಾಗಿರ್ತಕ್ಕಂತಹ ಈ ಒಂದು ವಿಚಾರದಲ್ಲಿ ಬರ್ತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗಾದ್ರೆ ಈಗ ನೇರವಾಗಿ ಯಾಕೆ ನಿರೂಪಕಿಯರು ಏನೆಲ್ಲ ಯಾತನೆಯನ್ನ ಅನುಭವಿಸ್ತಾರೆ, ಯಾಕೆ ಅನುಭವಿಸ್ಬೇಕಾಗುತ್ತೆ ಆ ಯಾತನೆಗಳಾಗಿರ್ಬೋದು, ಮಾನಸಿಕ ಯಾತನೆಗಳನ್ನ ಯಾಕೆ ಅನುಭವಿಸ್ತಾರೆ, ಇದಕ್ಕೆ ಕಾರಣ ಏನು, ಅಥವಾ ಅವ್ರು ಮಾಡಿರ್ತಕ್ಕಂಥ ತಪ್ಪಾದರೆ ಏನು ಅನ್ನೋದ್ರ ವಿಚಾರಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಇಲ್ಲಿ ಇಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದೇ ಈಗೇನು ಮಾಡಿರಿ ಸಂಘರ್ಷ ಈ ಆ ಲೇಖಕಿಯರ ಅಥವಾ ನಿರೂಪಕಿಯರ ಒಂದು ಆತ್ಮಚರಿತ್ರೆಯ ಆಯ್ದ ಭಾಗವಾಗಿರ್ತಕ್ಕಂಥದ್ದು. ಇಲ್ಲಿ ನಿರೂಪಕಿಯವರ ಇಲ್ಲಿ ತಂದೆ ಎಲ್ಲ ಒಂದ್ ಕಡೆ ಮಾತನಾಡ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಅಪ್ಪಯ್ಯ ಹಗಲಿರುಳು ಹೋರಾಟ. ಇಲ್ಲಿ ನಿರೂಪಕಿ ಮತ್ತೆ ತಂದೆ, ಅವರು ತಂದೆಯವ್ರ ಬಗ್ಗೆ ನಿರೂಪಕಿ ಮಾತನಾಡ್ತಾ ಇದ್ದಾರೆ. ಅಪ್ಪಯ್ಯ ಹಗಲಿರುಳು ಹೋರಾಟಕ್ಕೆ ಇಲ್ಲಿ ಹೋರಾಡಿದ್ದಕ್ಕೆ ಮೂರು ಕ್ರಿಮಿನಲ್ ಕೇಸುಗಳು ನನ್ನ ಹೆಸರು ಕೈಬಿಟ್ಟರು ಅಂತಕ್ಕಂಥದ್ದು. ತಂದೆ ನಿರೂಪಕಿಯವರ ಮೇಲೆ ಯಾವುದೋ ಕ್ರಿಮಿನಲ್ ಕೇಸುಗಳಿವೆ, ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ಹೋರಾಟ ಮಾಡಿದ್ದಕ್ಕೆ ಇಲ್ಲಿ ಮೂರು ಕ್ರಿಮಿನಲ್ ಕೇಸುಗಳು ಅವರ ಮೇಲಿದ್ದಂತಹವು ಈಗೆಲ್ಲ ಒಂದ್ ಕಡೆ ಕೈಬಿಟ್ಟಿದ್ದಾರೆ ಅಧಿಕಾರಿಗಳು ಅಂತಕ್ಕಂಥದ್ದು. ಅದೇ ಆಧಾರದ ಮೇಲೆ ಆಫೀಸಿನವರೊಂದಿಗೆ ಎಡಬಿಡದೆ ಗುದ್ದಾಡಿ ಅಪ್ಪಯ್ಯ ನನ್ನ ಕೆಲಸವನ್ನ ಮತ್ತೆ ಹಿಂದಕ್ಕೆ ಮತ್ತೆ ಕೆಲಸಕ್ಕೆ ಹೋಗುವಂತೆ ಮಾಡಿದ್ದಾರೆ ಅಂತಕ್ಕಂಥದ್ದು ತನ್ನ ತಂದೆಯ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ತಂದೆ ನಿರೂಪಕಿಗೆ ಹೇಳ್ತಾ ಇದ್ದಾರೆ, ಮಗು ನೋಡಿ ಎಷ್ಟು ಮುದ್ದಾಗಿ ಮಾತಾಡಿಸ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಮಗು ನಾಳೆ ಬೆಳಿಗ್ಗೆ ಎದ್ದು ತಯಾರಾಗಿ ದೇವರಿಗೆ ದೀಪ ಹಚ್ಚಿ ಕೆಲಸಕ್ಕೆ ರಿಪೋರ್ಟ್ ಮಾಡ್ಕೋ ಮಗು ಎಂದು ನಿರೂಪಕಿಗೆ ಹೇಳ್ತಾರೆ ಅವರ ತಂದೆ. ಯಾಕೆಂದ್ರೆ ನೀನು ಇಲ್ಲಿವರೆಗೂ ಬಂದಿರತಕ್ಕಂತ ಆರೋಪಗಳಾಗಿರ್ಬೋದು, ಅಲ್ಲಿ ಎಲ್ಲ ಒಂದ್ ಕಡೆ ಅಪವಾದಗಳಾಗಿರ್ಬೋದು, ಯಾವುದು ಮನಸ್ಸಿನಲ್ಲಿ ಇಟ್ಕೋಬೇಡ, ಹೋಗು ಈಗ ನೀನು ಕೆಲಸಕ್ಕೆ ಮುನ್ನುಗ್ಗು ಅಂತಕ್ಕಂಥದ್ದನ್ನ ಹೇಳ್ತಾ ಇರ್ತಕ್ಕಂತಹ ತಂದೆ. ಹಾಗೇನೆ ತಂದೆ ಹೇಳಿದಂತೆ ಮಾಡಲೇಬೇಕೆಂದು ಇಲ್ಲಿ ಎಲ್ಲ ಒಂದ್ ಕಡೆ ನಿರೂಪಕಿ ಮಲಗಿದವರು ಮತ್ತೆ ಇಲ್ಲಿ ಸಮಯವನ್ನ ನೋಡ್ತಾ ಇದ್ರೆ, ಇನ್ನೂ ಸಮಯ ಇದೆ ಅಂತ ಮಲ್ಕೊಳ್ತಾ ಇದಾರೆ, ಮತ್ತೆ ಹೇಳ್ತಾ ಇದಾರೆ. ಅಂತೂ ಇಂತೂ ಕೊನೆಗೆ ಒಂಬತ್ತುವರೆಗೆ ಎದ್ದು ನೇರವಾಗಿ ಅವರು ಆಫೀಸಿನ ಕಡೆಗೆ ಹೋಗ್ಬೇಕು. ಹೋಗ್ಬೇಕಾದ್ರೆ ಎಲ್ರಿಗೂ ಕೂಡ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಅವರೆಲ್ಲ ಒಂದ್ ಕಡೆ ಆಫೀಸಿಗೆ ಹೋಗೋದೇ ಇರಲ್ಲ. ಇಲ್ಲಿ ಯಾವುದೋ ಒಂದು ಕೇಸಿನ ಮೇಲೆ ಕೇಸನ್ನ ಎದುರಿಸ್ತಾ ಇರ್ತಾರೆ. ಆ ಕೇಸಿನಲ್ಲಿ ಸುಮಾರು ಐದು ವರ್ಷಗಳ ಕಾಲ ಅವರು ಸಸ್ಪೆಂಡ್ ಆಗಿರ್ತಾರೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಯಾವ್ದಪ್ಪ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಇವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಆ ವಿಚಾರವನ್ನ ಮುಂದೆ ನೋಡ್ತಾ ಹೋಗೋಣ. ಯಾವ ವಿಚಾರ, ಯಾವ ಕೇಸಿನ ಮೇಲೆ ಇವರನ್ನ ಸಸ್ಪೆಂಡ್ ಮಾಡಿದ್ರು ಆ ಆಫೀಸಿನಿಂದ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಈಗ ಎಲ್ರಿಗೂ ಅವ್ರು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಅವರ ಸ್ನೇಹಿತರಿಗೆಲ್ಲ ಫೋನ್ ಮಾಡಿದ್ರು, ಸರಿ ಆಯ್ತು, ಎಲ್ರು ಹೇಳ್ತಾ ಇದ್ರು ಆಲ್ the best, ಹೋಗು, ದೇವ್ರು ಒಳ್ಳೇದ್ ಮಾಡ್ಲಿ ಹಾಗೆ ಅಂತ ಎಲ್ಲ ತನ್ನ ಹಿತೈಷಿಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಎಲ್ಲರೂ ಅವರಿಗೆ ಆ ಮತ್ತೆ ಕೆಲಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿರೂಪಕಿ ಯಾವ ಒಂದು ಕೇಸಿನಲ್ಲಿ ಅವರು ಈ ಒಂದು ಸಿಗಾಕೊಂಡಿದ್ದಾರೆ ಅಥವಾ ಯಾವ ಒಂದು ಆರೋಪ ಅವರ ಮೇಲೆ ಬಂದಿದೆ ಅನ್ನೋದನ್ನ ನೋಡೋದಾದ್ರೆ, ಹಣದ ಹಣ ದುರುಪಯೋಗದ ಕೇಸಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತಕ್ಕಂಥದ್ದು, ಹಣವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಒಂದು ಕೇಸನ್ನ ಹಾಕಿದ್ದಾರೆ. ಹಣವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಅವರ ಮೇಲೆ ಆರೋಪವನ್ನ ಹೊರಿಸಿರ್ತಕ್ಕಂತಹ ಒಂದು ಕೇಸಿನಲ್ಲಿ ನಿರೂಪಕಿಲಿ ಸಿಗಾಕೊಂಡಿದ್ದಾರೆ. ಆ ವಿಚಾರವಾಗಿ ಅವರು ಮಾನಸಿಕವಾಗಿ ಎಲ್ಲೋ ಒಂದ್ ಕಡೆ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಅಂತಕ್ಕಂಥ. ಯಾಕಂದ್ರೆ ಸಮಾಜ ಅವರನ್ನ ಏನೆಲ್ಲ, ಸುತ್ತಮುತ್ತಲ ಇರ್ತಕ್ಕಂಥ ಸಮಾಜ ಯಾವ ರೀತಿ ಅವರನ್ನ ಎಲ್ಲ ಒಂದ್ ಕಡೆ ಮಾನಸಿಕ ಯಾತನೆಗೆ ಒಳಪಡಿಸಿದೆ ಅನ್ನೋದಕ್ಕೆ ನಾವು ಇಲ್ಲಿ ಗಮನಿಸಬೇಕಾಗಿದೆ. ಹಾಗೇನೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿ ಅಲ್ಲಿ ನಡ್ಕೊಳ್ತಾರೆ ಅಂತಕ್ಕಂಥದ್ದು ಎಲ್ಲವನ್ನ ನೋಡ್ತಾ ಹೋಗೋಣ.
ಸರಿ, ಹಾಗಾದ್ರೆ ಈಗ ಅವ್ರು ಏನ್ ಮಾಡಿದ್ದಾರೆ, ಇಲ್ಲಿ ಅವ್ರಿಗೆ ಸುಮಾರು ಮೂವತ್ತ್ ಮೂರು ವರ್ಷ ಆದ್ರೆ ಪೊಲೀಸ್ ರೆಕಾರ್ಡಿನಲ್ಲಿ ಇಪ್ಪತ್ತೆಂಟು ವರ್ಷ ಅಂತಕ್ಕಂಥ ಐದು ವರ್ಷಗಳ ಕಾಲ ಇವರು ದೀರ್ಘವಾಗಿ ಅವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ ಸಸ್ಪೆಂಡ್ ಆಗಿದ್ದಾರೆ ವೃತ್ತಿಯಿಂದ. ಹಾಗಾಗಿ ಆ ಸಸ್ಪೆಂಡ್ ಆದಂತಹ ಸಂದರ್ಭದಲ್ಲಿ ಇವ್ರು ಏನ್ ಮಾಡ್ತಾ ಇರಪ್ಪ ಅಂದ್ರೆ ಆ ಹಣ ದುರುಪಯೋಗ ಒಂದು ಕೇಸಿನಲ್ಲಿ ಆಪಾದನೆಯಲ್ಲಿ ಅಪರಾಧಿಯಾಗಿ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆಗ ಬಿಡುವಿನ ಸಮಯದಲ್ಲಿ ಆ ಸಂದರ್ಭದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ನೇರವಾಗಿ ನಿರೂಪಕಿಯವರು ಅವರ ಸೋಷಿಯಾಲಜಿ ಮೇಸ್ಟರ್ ಆಗಿ ಮೇಸ್ಟರ ಬಳಿ ಬರ್ತಾರೆ. ಬಂದಾದ್ಮೇಲೆ ಅವರ ಬಳಿ ಎಲ್ಲಾ ವಿಚಾರವನ್ನ ಹೇಳಿದಾಗ ಅವರು ಏನು ಕೂಡ ಯೋಚನೆ ಮಾಡಬೇಡ ಅಂತ ಹೇಳಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಅಧ್ಯಯನದಕ್ಕೆ ಕಳಿಸ್ತಾರೆ. ಆಗ ತಾನೇ ಅವರು ಒಂದು ಪ್ರಾಜೆಕ್ಟ್, ಒಂದು ಆರು ತಿಂಗಳು ಒಂದು ಪ್ರಾಜೆಕ್ಟ್ ಇದೆ ಮಾಡು, ಯಾಕೆಂದ್ರೆ ನೀನು ಅದೇ ಕೆಲಸದಲ್ಲಿ ನೀನು ಮತ್ತೆ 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 ಅದೇ ವಿಚಾರವನ್ನ ನೆನಪಿಸ್ಕೊಳ್ತಾ ಇದ್ರೆ ನಿನ್ಗೆಲ್ಲೋ ಒಂದ್ ಕಡೆ ಮಾನಸಿಕವಾಗಿ ನೋವಾಗುತ್ತೆ ನೋಡು, ಈ ಒಂದು ಪ್ರಾಜೆಕ್ಟ್ ಅನ್ನ ನೀನ್ ಮಾಡು. ಏನ್ ಆ ಪ್ರಾಜೆಕ್ಟ್ ಅಂತ ಅಂದ್ರೆ ಇಲ್ಲಿ ಆಹಾರ ಪದಾರ್ಥಗಳು, ಇಲ್ಲಿ ಎಲ್ಲ ಪದಾರ್ಥಗಳನ್ನ ರಾಸಾಯನಿಕಗಳನ್ನ ಉಪಯೋಗಿಸದಂತೆ ಕೆಡದಂತೆ ಹೇಗೆ ಇಡುವ ಬಗ್ಗೆ ವಿಧಾನವನ್ನ ನೋಡಿ. ಆಹಾರ ಪದಾರ್ಥಗಳನ್ನ ರಾಸಾಯನಿಕ ಪದಾರ್ಥಗಳನ್ನ ಉಪಯೋಗಿಸದಂತೆ ಕೆಡದಂತೆ ಇಡುವಂತಹ ವಿಧಾನದ ಬಗ್ಗೆ ಇಲ್ಲಿ ಒಂದು ಅಧ್ಯಯನ ಮಾಡಬೇಕಾಗಿದೆ. ಅದ್ರ ಬಗ್ಗೆ ನೀನು ಒಂದು ಈ ಪ್ರಾಜೆಕ್ಟ್ ಅನ್ನ ಮಾಡು ಅಂತ ಹೇಳ್ತಾರೆ. ಅವರು ಎಲ್ಲಾ ಕಡೆ ಫೀಲ್ಡ್ ವರ್ಕ್ ಅನ್ನ ಮಾಡ್ತಾರೆ. ಮತ್ತೆ ಅಲ್ಲಿ ಸುತ್ತಮುತ್ತಲು ಇದ್ದಂತಹ ಈ ಹೆಣ್ಣು ಮಕ್ಕಳು ಶ್ರಮ ಪಡ್ತಾ ಇರ್ತಕ್ಕಂಥದ್ದು ಹಳ್ಳಿಗಳಿಗೆ ಹೋಗ್ತಾರೆ. ಅಲ್ಲಿರ್ತಕ್ಕಂಥದ್ದು ಹಪ್ಪಳ ಆಗಿರ್ಬೋದು, ಸಂಡಿಗೆ ಆಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು. ಈಗ ಎಷ್ಟೆಲ್ಲ ಶ್ರಮ ಪಡ್ತಾ ಇದ್ರೆ ಆ ಹೆಣ್ಣು ಮಕ್ಕಳು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ನೋಡಿದಂತ ಸಂದರ್ಭದಲ್ಲಿ ನಿರೂಪಕಿಗೆ ಎಲ್ಲೋ ಒಂದ್ ಕಡೆ ತನ್ನ ಯಾ ತನ್ನ ನೋವು ಅಥವಾ ನಾನು ಮಾಡಿರ್ತಕ್ಕಂತಹ ಅಥವಾ ಸಮಾಜ ನನ್ನ ಟೀಕೆ ಮಾಡ್ತಾ ಇರ್ತಕ್ಕಂಥ ವಿಚಾರಗಳು ಎಲ್ಲೋ ಒಂದ್ ಕಡೆ ಮರ್ತೋಗ್ತವೆ. ಈ ರೀತಿ ಅವರು ಆ ಜನರ ಜೊತೆ ಎಲ್ಲೋ ನೋಡಿ ಇವ್ರು ಮಾಡ್ತಾ ಇರ್ತಕ್ಕಂಥ ಕೆಲ್ಸಕ್ಕೆ ರೆಕಗ್ನೇಷನ್ ಇಲ್ಲ, ಆದ್ರೂ ಕೂಡ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದಾರೆ ಅಂತಕ್ಕಂಥದ್ದು. ಹಾಗೇನೆ ಆ ವಿಚಾರವನ್ನು ನೋಡಿದಾಗ ಇವರು ಮುತ್ತು ತಿಂತಾ ಇರ್ತಕ್ಕಂಥ ಚಿಂತನೆ ದೂರವಾಗ್ತಾ ಇರ್ತಕ್ಕಂಥದ್ದು. ಸ್ನೇಹಿತ ಅದಾದ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಸುಮಾರು ಅಲ್ಲಿ ನಾಲ್ಕೈದು ತಿಂಗಳು ಆ ಕೆಲಸವನ್ನ ಮಾಡಿ ನಂತರ ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ ಈ ಒಂದು ಚಿಂತನೆ ಚಿಂತೆಯಿಂದ ಹೊರಬರೋದಕ್ಕೋಸ್ಕರ ಸ್ನೇಹಿತರೊಬ್ಬರು ಬೊಂಬೆ ಆಟದ ಪ್ರದರ್ಶನದಲ್ಲಿ ಕೆಲಸ ಮಾಡಲು ಸೇರ್ಕೊಳ್ತಾರೆ. ಅಲ್ಲಿ ಒಂದೂವರೆ ತಿಂಗಳು ಮತ್ತೆ ಆ ಬೊಂಬೆ ಆಡುವಂತ ಬೊಂಬೆ ಆಡಿಸುವಂತಹ ಕೆಲಸವನ್ನ ಕಲ್ತ್ಕೊಳ್ತಾರೆ. ಹಾಗೇನೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಗಳು ಕಾಡು ಸುತ್ತಿ ಅನೇಕ ಹಳ್ಳಿಗಳಲ್ಲಿ ಔಷಧಿ ಸಸ್ಯಗಳನ್ನ ಕುರಿತು ಕುರಿತು ಎಲ್ಲ ಒಂದ್ ಕಡೆ ಬೊಂಬೆ ಆಟದ ಮೂಲಕ ಅವ್ರು ಹೇಳ್ತಾರೆ, ಜನರಿಗೆ ಅರಿವನ್ನ ಮೂಡಿಸ್ತಾ ಇರ್ತಾರೆ. ಕಾಡುಗಳನ್ನ ಸುತ್ತಿ ಮನಸ್ಸನ್ನ ಕೊಂಚ ಕಾಲವಾದರೂ ಸಮಾಧಾನವಾಗಿ ಇಟ್ಕೋಬೇಕು ಅಂತ ಇಷ್ಟೆಲ್ಲ ಕೆಲಸವನ್ನ ಮಾಡ್ತಾ ಇರ್ತಾರೆ. ನೋಡಿ, ಅಲ್ಲಿ ಸೋಷಿಯಾಲಜಿ ಅವರ ಗುರುಗಳ ಹತ್ರ ಹೋಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ರಾಸಾಯನಿಕ ವಸ್ತುಗಳಿಗೆ ಇಲ್ಲಿ ಪದ ಆಹಾರ ಪದಾರ್ಥಗಳಿಗೆ ರಾಸಾಯನಿಕ ವಸ್ತುಗಳನ್ನ ಉಪಯೋಗಿಸದಂತೆ ಉಪಯೋಗಿಸದೆ ಕೆಡದಂತೆ ಇಡುವಂತಹ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಕ್ಕಂಥದ್ದು. ಅದಾದ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಇನ್ನೊಂದ್ ಕಡೆ ಆ ಗೊಂಬೆ ಆಟವನ್ನ ಸ್ನೇಹಿತರೊಬ್ಬರು ಆ ಗೊಂಬೆ ಆಟವನ್ನ ಆಡಿಸ್ತಾ ಆ ಒಂದು ಕೆಲಸಕ್ಕೆ ಸೇರ್ಕೊಳ್ತಕ್ಕಂಥದ್ದು. ಅದಾದ್ಮೇಲೆ ಇನ್ನೊಂದ್ ಕಡೆ ಇಲ್ಲಿ ಆ ಗೊಂಬೆ ಆಟವನ್ನ ಆಡಿಸ್ತಾನೆ, ಹಾಗೇನೆ ಅಲ್ಲಿರ್ತಕ್ಕಂಥ ಕಾಡಿನ ಜನರಿಗೆ ಔಷಧಿ ಸಸ್ಯದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು. ಮುಂದೆ ಒಂದು ವರ್ಷ ಅವರು ಬಿ ಎಡ್ ಪರೀಕ್ಷೆಯನ್ನ ಬರೀತಾರೆ, ಬಿ ಎಡ್ ಅನ್ನ ಮಾಡ್ತಾರೆ. ಹೀಗಾಗಿ ಇವೆಲ್ಲವೂ ಯಾಕೆಂತಂದ್ರೆ ಆಗೋದೆಲ್ಲವೂ ಕೂಡ ಒಳ್ಳೇದಕ್ಕೆ ಅಂತಕ್ಕಂಥದ್ದು ಒಂದು ವಿಚಾರಗಳನ್ನ ಇಲ್ಲಿ ನಾ ನಿರೂಪಕಿ ನಂಬಿದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಒಂದ್ ಕಡೆ ಅಲ್ಲಿ ಲಾಯರ್ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರಿಗೆ ಒಂದು ಸ್ಥೈರ್ಯವನ್ನ ತುಂಬ್ತಾರೆ. ಒಬ್ಬ ಒಳ್ಳೆ ಹೆಸರಾಂತ ಲಾಯರ್ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರಿಗೆ ಧೈರ್ಯವನ್ನ ತುಂಬ್ತಾರೆ, ಈ ಕೇಸ್ ಏನು ಆಗೋದಿಲ್ಲ, ನೀವೇನು ತೊಂದರೆಯನ್ನ ತೆಗೆದುಕೋಬೇಡಿ ಅಂತಕ್ಕಂಥದ್ದು. ಅವರು ಯಾವುದೇ ರೀತಿಯಾದಂತಹ ಫೀಸ್ ಅನ್ನ ತೆಗೆದುಕೊಳ್ಳದೆ ಅವರಿಗೆ ಕೇಸನ್ನ ತೆಗೆದುಕೊಳ್ತಕ್ಕಂಥದ್ದು. ಹೀಗೆ ಸರ್ಕಾರಿ ಅಧಿ ಅಧಿಕಾರಿಯೊಬ್ಬರು ಕೂಡ ನಿರೂಪಕಿಗೆ ಈ ಸಂದರ್ಭದಲ್ಲಿ ತುಂಬಾ ಸಹಾಯವನ್ನ ಮಾಡ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಗಮನಿಸ್ಬೋದು. ಹಾಗಾಗಿ ಒಂದ್ ಕಡೆ ಈ ಆರೋಪದ ಸಮಯದಲ್ಲಿ ಎಲ್ಲೋ ಒಂದ್ ಕಡೆ ಇಷ್ಟೆಲ್ಲಾ ವ್ಯಕ್ತಿಗಳು ಅವ್ರಿಗೆ ಇದ್ ಮಾಡ್ತಾ ಇದ್ರು. ಹಾಗಾದ್ರೆ ಅವರ ಸ್ನೇಹಿತರು, ಅವರ ಬಳಗ, ಈ ಸ್ನೇಹಿತ ಬಳಗ ಇದೆಯಲ್ಲ, ನಿರೂಪಕಿಗೆ ತನ್ನ ಸ್ನೇಹಿತರು ಕೂಡ ಧೈರ್ಯವನ್ನ ತುಂಬುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಯಾಕೆಂದ್ರೆ ಯಾವಾಗ್ಲೂ ಕೂಡ ಕಾನ್ಫಿಡೆಂಟ್ ಆಗಿ ತನ್ನ ಕೇಸಿನ ಬಗ್ಗೆ ಸಹಾಯ ಮಾಡಲು ಸಂಬಂಧಪಟ್ಟವರನ್ನ ಕೇಳ್ತಾ ಇದ್ರು. ಹಾಗಾಗಿ ಅನೇಕರು, ಹಾಗೇನೆ ಒಬ್ಬ ಪೊಲೀಸ್ ಹಿರಿಯ ಅಧಿಕಾರಿಯೊಬ್ಬರು ಕೂಡ ಹಿರಿಯ ಅಣ್ಣನಂತೆ ನಡೆದುಕೊಂಡು ಭೀತಿಯನ್ನ ಹುಟ್ಟಿಸದೆ ವಿಚಾರಣೆ ನಡೆಸುತ್ತಿದ್ದನ್ನು ಕೂಡ ಇಲ್ಲಿ ನಾನು ಮರೆಯುವಂತಿಲ್ಲ ಅಂತಕ್ಕಂಥದ್ದು ನಿರೂಪಕಿ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದ್ ಕಡೆ ಅವರ ಹುಚ್ಚುತನವನ್ನ ಅಥವಾ ಸಿಟ್ಟು ಬೇಸರವಿಲ್ಲದೆ ಸಹಿಸಿಕೊಂಡು ಗೆಳತಿಯರ ಬಗ್ಗೆನೂ ಕೂಡ ಎಲ್ಲೋ ಒಂದ್ ಕಡೆ ಮರುಗ್ತಾ ಇದ್ರು. ನಾನು ನನ್ನ ಹುಚ್ಚುತನ ಮತ್ತೆ ಎಲ್ಲೋ ಒಂದ್ ಕಡೆ ನನ್ನ ಸಿಟ್ಟು, ತನ್ನ ಕೋಪ ಇವನ್ನೆಲ್ಲವನ್ನ ಸಹಿಸಿಕೊಂಡಿರ್ತಕ್ಕಂಥ ನನ್ನ ಗೆಳೆಯರಿಗೆ, ಗೆಳತಿಯರಿಗೋಸ್ಕರ ನಾನು ಬದುಕಬೇಕು ಅನ್ನೋದನ್ನ ಎಷ್ಟೋ ಸರಿ ಅನ್ಕೊಂಡು ಅವರು ಬದುಕಿನಲ್ಲಿ ಧೈರ್ಯವನ್ನ ತಂದ್ಕೊಳ್ತಕ್ಕಂಥದ್ದು. ಮತ್ತೆ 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 ಈ ಆರೋಪದ, ಈ ಆಪಾದನೆಯ ಭೂತ ಅವರ ಬೆಂಬಿಡದೆ ಅವರನ್ನ ಕಾಡ್ತಾ ಇರುತ್ತೆ. ಹಾಗಾಗಿ ಇನ್ನೊಂದ್ ಕಡೆ ಈಗ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ, ಇನ್ನೊಂದ್ ಕಡೆ ಪೊಲೀಸ್ ಕೋರ್ಟು ವಿಚಾರಣೆ ಜೊತೆಗೆ ಆ ಫೈಲು ಈ ಫೈಲು ಇವೆಲ್ಲವೂ ಅವರನ್ನ ಮತ್ತೆ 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 ಇಲ್ಲಿ ಬೆಂಬಿಡದ ಭೂತದಂತೆ ಕಾಡ್ತಾ ಇರ್ತಕ್ಕಂಥದ್ದು. ಕೊನೆಗೆ ಇಷ್ಟೆಲ್ಲ ಆದ್ರೂ ಇದೊಂದ್ ರೀತಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಮ್ಯಾಗ್ನೆಟ್ ಮತ್ತೆ ಸೂಜಿ, ಸೂಜಿ ಮತ್ತೆ ಮ್ಯಾಗ್ನೆಟ್ ಹೇಗೆ ಆಕರ್ಷಣೆ ಆಗ್ತವೋ ಹಾಗೆ ಇವರ ಒಂದು ಈ ಆಪಾದನೆ ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ ಇವ್ರನ್ನ ಆಕರ್ಷಣೆ ಮಾಡ್ತಾನೆ ಬರ್ತದೆ. ಇದರಿಂದ ನಾನು ದೂರ ಉಳಿಬೇಕು, ಅದನ್ನ ಮರಿಬೇಕು ಅಂತ ಅನೇಕ ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಮುಂದೆ ಬರ್ತಾರೆ. ಅಂತೂ ಇಂತೂ ಈಗ ಆಫೀಸಿಗೆ ಬಂದಿದ್ದಾರೆ. ಇದ್ದಂತಹ ಕೆಲಸಗಳನ್ನ ಮಾಡ್ತಾ ಒಂದ್ ಕಡೆ ಬೇಸರವಾದಾಗ ಆ ಗೋಡೆಗಳು, ಫ್ಯಾನ್ಗಳನ್ನ ಇವನ್ನೆಲ್ಲ ನೋಡ್ತಾ ಹಾಗೇನೆ ಪುಸ್ತಕವನ್ನ ಓದ್ತಕ್ಕಂಥದ್ದು, ಪುಸ್ತಕವನ್ನ ಇರ್ತಕ್ಕಂಥದ್ದು. ಹಾಗೇನೆ ಮನೆಯಿಂದಲೇ ಕೂಡ ಇವರು ಡಬ್ಬಿಯನ್ನ ತಂದಿರ್ತಿದ್ರು. ಆ ಡಬ್ಬಿಯನ್ನ ತಿಂದು ಅವ್ರ ಪಾಡಿಗೆ ಅವ್ರು ಯಾರ ಜೊತೆನೂ ಕೂಡ ಮಾತನಾಡದೆ ಅವ್ರ ಪಾಡಿಗೆ ಅವರು ಇದ್ರು. ಆದ್ರೆ ಈ ಒಂದು ಆಪಾದನೆ ಬಂದಾದ ಮೇಲೆ ಈ ಎಲ್ಲ ಒಂದ್ ಕಡೆ ಹಣವನ್ನ ಎಲ್ಲ ಒಂದ್ ಕಡೆ ಇಲ್ಲಿ ತೆಗೆದುಕೊಂಡಿದ್ದಾರೆ ಅಂತಕ್ಕಂತಹ ಒಂದು ಆಪಾದನೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂಥ ಮೊದಲು ಮಾತನಾಡ್ತಾ ಇದ್ರೆ ಎಂದಿನಂತೆ ಹೇಗ್ ಮಾತನಾಡ್ತಾ ಇದ್ರು ಅವರ ಸ್ನೇಹಿತರು, ಆ ಆಫೀಸ್ನ ಆ ತನ್ನ ಕೊಲೀಗ್ಸ್ ಅವ್ರು ಯಾರು ಕೂಡ ಮಾತನಾಡೋದನ್ನ ಇಲ್ಲಿ ಬಿಟ್ಟಿದ್ದಾರೆ. ನೋಡಿ, ಆಫೀಸಿನಲ್ಲಿ ಇವರು ಹೇಗೆ ಮಾನಸಿಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಆಫೀಸಿನಲ್ಲಿ ನನ್ನ ಜೊತೆ ಕೆಲಸಕ್ಕೆ ಸೇರಿಕೊಂಡಿದ್ದವರು, ಹೊಸದಾಗಿ ಬಂದವರು, ಆದ್ರೆ ನನ್ನ ವಿಭಾಗಕ್ಕೆ ಸೇರಿದ ಮೇಲಧಿಕಾರಿಗಳು ಇದ್ದರು, ಪರಿಚಯವಿರಲಿ, ಸಂಬಂಧಪಟ್ಟವರಿರಲಿ, ಈಗ ಎಲ್ಲೋ ಒಂದ್ ಕಡೆ ನನ್ನನ್ನು ನೋಡಿ ಮುಗುಳ್ ನಗ್ತಾ ಇದ್ದಾರೆ. ಇಲ್ಲಿ ಕೆಲವರು ನೋಡಿ ಅಲೋ ಎಂದರು ಕೂಡ ಮುಗುಳ್ ನಗೋದು, ಯಾರು ಕೂಡ ಅಲೋ ಅಂತ ಅಂದ್ರೂ ಕೂಡ ಮಾತನಾಡಿಸ್ತಾ ಇಲ್ಲ. ಹಾಗೇನೆ ಜೊತೆಯಲ್ಲಿ ಕೆಲಸ ಮಾಡುವವರು ಕೆಲವರು ನೋಡಿ ಇಲ್ಲಿ ಎಲ್ಲ ಒಂದ್ ಕಡೆ ನಗ್ತಾ ಇರ್ತಕ್ಕಂಥದ್ದು, ಇನ್ ಕೆಲವರು ನೋಡಿದ್ರು ನೋಡಿದ ಹಾಗೆ ಹೋಗ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಅವರ ಆ ಆರೋಪವನ್ನೇ ಇವರೆಲ್ಲ ಒಂದ್ ಕಡೆ ನಿಜವಾಗಿಯೂ ಕೂಡ ಮಾಡಬಾರದಂತಹ ಕೆಲಸವನ್ನ ಮಾಡಿದ್ದಾರೆ ಅನ್ನೋ ನೋಡುವಂತಹ ಒಂದು ದೃಷ್ಟಿಕೋನ ಇಲ್ಲಿ ಬದಲಾಗಿದೆ ಅಂತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ಒಂದ್ ಕಡೆ ಇವ್ರಿಗೆ ಅನಿಸ್ತಾ ಇದೆ, ಹೋಗ್ಲಿ ಹಾಗಾದ್ರೆ ಒಂದು ಕಡೆ ನನ್ನ ಮೇಲಿನದು ಹಣದ ದುರುಪಯೋಗ ಆಪಾದನೆ ನಡೆದಿದ್ದು ಎಲ್ಲರಿಗೂ ಗೊತ್ತಾಗುವುದಿಲ್ಲ, ಎಷ್ಟು ಜನರಿಗೆ ನಾನು ಅಪರಿಚಿತಳು, ಆದ್ರೆ ಆದ್ದರಿಂದ ನನ್ನನ್ನ ಅಪನಂಬಿಕೆಯಿಂದ ನೋಡುವುದು ಸಹಜ. ಯಾಕೆಂದ್ರೆ ಎಷ್ಟು ಜನಕ್ಕೆ ನಾನು ಈ ಆರೋಪವನ್ನ ದುರುಪಯೋಗ ಪಡಿಸ್ಕೊಂಡಿದ್ದೆ ಅಂತ ಯಾರಿಗೂ ಗೊತ್ತಾಗಿರುತ್ತೆ, ಅದಕ್ಕೆ ಜನ ಈ ರೀತಿ ನೋಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಒಡನಾಡಿ ನಂಬಿಕೆಗಳೆನ್ನಿಸಬೇಕಿದ್ದರೂ ಕೂಡ ನನ್ನ ಬಗ್ಗೆ ಈ ರೀತಿ ನೋಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಅವರ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಈ ರೀತಿ ಅನುಮಾನದಿಂದಲೇ ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದ್ ಕಡೆ ಅವ್ರಿಗೆಲ್ಲೋ ಏನೋ ಒಂದು ಥ್ರಿಲ್ ಸಿಗ್ಬೋದು ಅಂತ ಅನ್ಕೊಂಡ್ರು. ನನಗೆ ಎಲ್ಲೋ ಒಂದ್ ಕಡೆ ಅನ ಅನುಮಾನ ಅಥವಾ ಇಲ್ಲಿ ಅವಮಾನ ಯಾವುದೇ ಆದ್ರೂ ಈ ಅನುಮಾನಗಳಿಂದ ದೂರವಿಟ್ಟು ನಾನು ಎಲ್ಲೋ ಒಂದ್ ಕಡೆ ಅವಮಾನವಾಗಬಹುದೆಂದು ಅದರೊಳಗೆ ಹೋಗುತ್ತಿಲ್ಲ. ಇದೆಂತಹ ಸ್ಥಿತಿ ಬಂದಿದೆ, ಯಾಕೆ ನನ್ನನ್ನು ಈ ರೀತಿ ಅನುಮಾನಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಸಾವು ಕೂಡ ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಆ ಭಗವಂತನನ್ನ ಕೇಳ್ಕೊಳ್ತಾ ಇದ್ರೆ, ದೇವರೇ ನನಗೆ ಸಾವನ್ನ ಕೊಡಪ್ಪ ಪರಮಾತ್ಮ ಎಂದು ಬೇಡಿಕೊಂಡಿದ್ದು ಕೂಡ ಎಷ್ಟೋ ಲೆಕ್ಕವಿಲ್ಲದಷ್ಟು. ಯಾಕೆಂದ್ರೆ ಮನಸ್ಸಿಗೆ ನೋವಾದಂತ ಸಂದರ್ಭದಲ್ಲಿ ಕೆಲವೊಂದ್ ಸಾರಿ ಆ ರೀತಿ ಅನ್ಸಿರ್ಬೋದು ಅಂತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ಇನ್ನೊಬ್ಬರಿಗೆ ಒಪ್ಪಿತವಾಗಬೇಕೆಂದು ನಾವು ಸರ್ಟಿಫಿಕೇಟ್ ಇಲ್ಲಿ ಸಿಂಡ್ರೋಲ್ ಅಂತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಸರ್ಟಿಫಿಕೇಟ್ ಸಿಂಡ್ರೋಮ್ ಅಂತಕ್ಕಂಥದ್ದು ತುಂಬಾ ಗಟ್ಟಿಯಾಗಿರುತ್ತೆ.
ತಿರುಗಿ ಎಲ್ಲೋ ಒಂದ್ ಕಡೆ ಬೀಳುವಂತಹ ತಾಕತ್ತಿರುವುದಕ್ಕೂ ಅಥವಾ ಪ್ರೂವ್ ಮಾಡಿ ನಾವು ಬದಲಾಯಿಸಿಕೊಳ್ಳಬೇಕು. ಯಾಕೆಂದ್ರೆ ನಮ್ಮನ್ನ ನಾವು ಬದಲಾಯಿಸ್ಕೋಬೇಕು ಅಂತಕ್ಕಂತಹ ವಿಚಾರಗಳು ಎಲ್ಲವೂ ಇವರ ತಲೆಯಲ್ಲಿ ವಿಚಾರಗಳು ಓಡ್ತಾ ಇದ್ದಾವೆ ಅಂತಕ್ಕಂಥದ್ದು. ಒಂದ್ ಕಡೆ ಇವ್ರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ನಾನು ಗಟ್ಟಿಗಿತ್ತಿ ಆಗ್ಬೇಕು, ನಾನು ಸಮಾಜಕ್ಕೆ ಇವ್ರಿಗೆಲ್ಲ ನಾನು ಏನು ಅನ್ನೋದನ್ನ ತೋರಿಸ್ಬೇಕು, ನಾನು ಯಾವುದೇ ರೀತಿಯಾದ ಅಪರಾಧವನ್ನ ಮಾಡಿಲ್ಲ ಅಂತಕ್ಕಂಥದ್ದನ್ನ ತೋರಿಸ್ಬೇಕು ಅಂತಕ್ಕಂಥದ್ದು. ಇಷ್ಟೆಲ್ಲ ಆದ್ರೂ ಕೂಡ ನಾವು ಕೆಲಸ ಮಾಡೋ ಜಾಗದಲ್ಲಿ ಏನ್ ನಡೀಲಿ ಮೇಲಧಿಕಾರಿಗಳಿಗೆ ಮೊದಲು ತಿಳಿಸ್ಬೇಕು ಅಂತಕ್ಕಂಥ ವಿಚಾರ, ಹಾಗೆ ನಾವು ಕೇರ್ಫುಲ್ ಆಗಿರ್ಬೇಕು ಅಂತಕ್ಕಂಥ ಒಂದು ವಿಚಾರ, ಈ ಎಲ್ಲಾ ವಿಚಾರಗಳಲ್ಲಿ ನಡೀತಾ ಇದ್ದಾವೆ. ಹಾಗೇನೆ ನಾವು ಪ್ರಾಮಾಣಿಕವಾಗಿದ್ದರೂ ಕೂಡ ಸಿಕ್ಕಾಕೊಂಡ್ರೆ ಮೇಲಧಿಕಾರಿಗಳು ನಮ್ಮನ್ನ ಎಲ್ಲ ಒಂದ್ ಕಡೆ ಸೇಫ್ ಗಾರ್ಡ್ ಮಾಡ್ತಾರೆ ಈ ತರದ. ಯಾಕಂದ್ರೆ ನಾವು ಪ್ರಾಮಾಣಿಕವಾಗಿದ್ರು ಬೈ ಚಾನ್ಸ್ ಏನಾದ್ರೂ ಸಿಗಾಕೊಂಡ್ರೆ ಅವ್ರು ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅಂತಕ್ಕಂಥದ್ದು. ಈ ರೀತಿ ಬದುಕ್ಬೇಕಾಗಿತ್ತು ಅಂತ ಇಲ್ಲಿ ಕೆಲವೊಂದು ವಿಚಾರಗಳನ್ನ ನಡೀತಾ ಇದ್ದಾವೆ. ಯಾಕೆಂದ್ರೆ ಲೇಖಕಿ ಏನಪ್ಪಾ ಅಂತಂದ್ರೆ ಮಾನಸಿಕ ಯಾತನೆ ಹೇಗೆ ಇತ್ತು ಅವರ ಆಫೀಸಿನಲ್ಲಿ ಅಂತಕ್ಕಂಥ ವಿಚಾರಗಳನ್ನ ನಾವಿಲ್ಲಿ ಚರ್ಚೆ ಮಾಡ್ತಾ ಇದೀವಿ. ಏನಿದ್ರು ಅವ್ಯವಹಾರ ನಡೀದ್ರೆ ನಮ್ಗೆ ಗೊತ್ತಾಗ್ ಗೊತ್ತಾಗುತ್ತೆ ಅಂತಕ್ಕಂಥದ್ದು ಅಧಿಕಾರಿಗಳು ಹೇಳ್ತಕ್ಕಂಥದ್ದು. ಸುಮ್ಮನೆ ಇರಬಾರ್ದು, ಸಂಸ್ಥೆಗೆ ಮೋಸ ಮಾಡ್ದಂಗೆ. ಅಷ್ಟೆಲ್ಲ ಆಗ್ತಾ ಇದ್ರು ಸುಮ್ನೆ ಎಲ್ಲೋ ಒಂದ್ ಕಡೆ ಕುತ್ಕೊಳ್ಳೋದಕ್ಕೆ ಸಾಧ್ಯನ? ಯಾಕೆ ನೀವು ಈ ರೀತಿ ಮಾಡಿದ್ರು? ಎಲ್ಲೋ ಒಂದ್ ಕಡೆ ಹಣದ ದುರುಪಯೋಗ ಮಾಡಿಕೊಂಡೇ ಬಂದಿದ್ದಂತಹ ಸುಮಾರು ವ್ಯಕ್ತಿಗಳಲ್ಲಿದ್ದಾರೆ. ಆದ್ರೆ ಅವರೆಲ್ಲರನ್ನು ಬಿಟ್ಟು ಎಲ್ಲೋ ಒಂದ್ ಕಡೆ ನನ್ನನ್ನ ಯಾಕೆ ಈ ರೀತಿ ಅವರು ಎಲ್ಲೋ ಒಂದ್ ಕಡೆ ಈ ಆಪಾದನೆಗೆ ಗುರಿಪಡಿಸ್ತಾ ಇದ್ದಾರೆ ಅಂತ ಇಲ್ಲಿ ಹೇಳ್ತಕ್ಕಂಥದ್ದು. ಇದೆಲ್ಲವನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಇದಿಷ್ಟು ಅವರು ಹೇಗೆ ಮಾನಸಿಕವಾಗಿ ಇಲ್ಲಿ ಆಫೀಸಿನಲ್ಲಿ ಸುಮಾರು ಜನ ಇದ್ದಾರೆ, ಬೇರೆಯವರೆಲ್ಲರೂ ಕೂಡ ಹಣದ ದುರುಪಯೋಗ ಪಡ್ಕೊಂಡು ಹೋಗಿದ್ ದುರುಪಯೋಗ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ಅವರು ಒಂದು ವರ್ಷ ಅವರನ್ನ ಅಮಾನತ್ ಮಾಡಿದ್ರು. ಮತ್ತೆ ಈಗ ತಾನೇ ಇಲ್ಲೊಬ್ಬ ವ್ಯಕ್ತಿ ಏನ್ ಮಾಡಿದನಪ್ಪ ಅಂತಂದ್ರೆ ಹಣವನ್ನ ಇಲ್ಲಿ ಸಿಬ್ಬಂದಿಯೊಬ್ಬ ಅನಾಮ ಇಲ್ಲಿ ಅಮಾನತುಗೊಂಡಿದ್ದಾನೆ. ಹಾಗೇನೆ ಈತನ ಮೇಲೂ ಕೂಡ ಪೊಲೀಸ್ ಕಂಪ್ಲೇಂಟ್ ನೀಡಲಾಗಿತ್ತು. ಆತನು ಪ್ರಧಾನ ಕಚೇರಿಯಲ್ಲಿ ಎಲ್ಲಾ ಮೇಲಧಿಕಾರಿಗಳ ಈ ಮೂಗಿನಡಿಯಲ್ಲಿ ಕೆಲಸ ಮಾಡುತ್ತಿದ್ದ. ಹಾಗೆ ಆತ ಒಂದು ವರ್ಷದಿಂದ ಹಣ ದುರುಪಯೋಗ ಮಾಡಿಕೊಂಡು ಬಂದಿದ್ದು ಹೇಗೆ ಸಾಧ್ಯವಾಗಿತ್ತು ನೋಡಿ. ಅವನು ಒಂದು ವರ್ಷದಿಂದ ಹಣದ ದುರುಪಯೋಗ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಅವನು ನೋಡಿದ್ರೆ ಮೇಲಧಿಕಾರಿಗಳ ಮೂಗಿನ ಕೆಳಗೆ ಕೆಲಸ ಮಾಡ್ತಾ ಇದ್ದ. ಆದ್ರೂ ಕೂಡ ಅವನೇನ್ ಮಾಡಿದ್ದಾನೆ, ದುರುಪಯೋಗ ಮಾಡಿದ್ದಾನೆ. ಅಂತವ್ರನ್ನೆಲ್ಲ ಬಿಟ್ಟು ಯಾಕೆ ನನ್ನನ್ನೇ ಈ ರೀತಿಯಾಗಿ ಆಪಾದನೆಗೆ ಗುರಿಪಡಿಸಿದ್ದಾರೆ, ನಾನು ಯಾವುದೇ ರೀತಿಯಾಗಿ ಹಣವನ್ನ ಇಲ್ಲಿ ಹಣ ದುರುಪಯೋಗ ಪಡಿಸ್ಕೊಂಡಿಲ್ಲ ಅಂತಕ್ಕಂಥದ್ದು. ಎಷ್ಟೇ ಕಾನೂನು ನಿಯಮಗಳಿದ್ದರೂ ಕೂಡ ಈ ಅಂತಿಮವಾಗಿ ಯಾವ ಸಂಸ್ಥೆಯಾಗಲಿ ನಡೆಯುವುದು ಪರಸ್ಪರ ವಿಶ್ವಾಸ ಮತ್ತು ನಂಬಿಕೆಗಳ ಮೇಲೆ ಅಂತಕ್ಕಂಥದ್ದು. ಈ ವಿಶ್ವಾಸನೆ ದುರುಪಯೋಗ ಮಾಡಿಕೊಳ್ಳುವಂತಹ ಚಾಲಾಕಿಗಳು ಟಕ್ಕರ್ ಇದ್ದರೆ ಪ್ರಾಮಾಣಿಕರಾದವರು ಹೇಗೆ ಕಾಪಾಡಬೇಕು ನೋಡಿ.
ಇಲ್ಲಿ ವಿಶ್ವಾಸ ಇರಬೇಕು ಅಂತಕ್ಕಂಥದ್ದು, ನಾವು ಪರಸ್ಪರ ಎಲ್ಲಿ ಕೆಲಸ ಮಾಡ್ತಾ ಇದ್ದೇವೋ ಅಲ್ಲಿ ವಿಶ್ವಾಸ ಇರಬೇಕು ಅಂತಕ್ಕಂಥದ್ದು. ಆದ್ರೆ ಈ ಟಕ್ಕರ್ಗಳು, ಈ ಚಾಲಾಕಿಗಳಿರೋವರೆಗೂ ಪ್ರಾಮಾಣಿಕರಿಗೆ ಉಳಿಗಾಲ ಇಲ್ಲ ಅನ್ನೋದು ನಿರೂಪಕಿಯವರ ಒಂದು ವಾದ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಇದಿಷ್ಟು ಇಲ್ಲಿ ಇದು ಸರಸ್ವತಿಯವರು ಇಲ್ಲಿ ಆಫೀಸಿನಲ್ಲಿ ಆ ಅನುಭವಿಸಿರ್ತಕ್ಕಂತಹ ಯಾತನೆಗಳು ಬಗ್ಗೆ, ಮಾನಸಿಕವಾಗಿ ಅವ್ರು ಏನು ಯಾತನೆಯನ್ನ ಅನುಭವಿಸಿದ್ರು ಅಂತಕ್ಕಂಥದ್ದು, ಅವರು ಯಾವ ಆರೋಪದ ಮೇಲೆ ಇಲ್ಲಿ ಸಿ ಸಸ್ಪೆಂಡ್ ಆಗಿದ್ದಾರೆ ಅಥವಾ ಅವರು ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡಿದೀವಿ ಇವತ್ತಿನ ತರಗತಿಯಲ್ಲಿ. ಮುಂದಿನ ತರಗತಿಯಲ್ಲಿ ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ. ಎಲ್ಲರಿಗೂ.